ರಾಜ್, ದುಡ್ಡು ನೋಡ್ತಿದ್ರೆ ತುಂಬಾನೇ ಸಂತೋಷ ಆಗ್ತಿದೆ. ಕಳ್ದೋಗ್ಬಿಟ್ಟಿತ್ತಲ್ಲ ಅಂತ ಪ್ರತಿದಿನ ಕೊರಗ್ತಿದ್ದೆ ಗೊತ್ತಾ? ದೇವ್ರಲ್ಲಿ ದಿನ ಬೇಡ್ಕೋತಿದ್ದೆ, ಅವಳು ಹೆಂಗಾದ್ರೂ ಸಿಗ್ಲಿ, ನಮ್ ದುಡ್ಡು ಹೆಂಗಾದ್ರೂ ವಾಪಸ್ ಸಿಗ್ಲಿ ಅಂತ. ಕೊನೆಗೂ ನಾನು ಅನ್ಕೊಂಡಿದ್ದು ಆಯ್ತು ರಾಜ್. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನೀ ಹೇಳೋಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ತುಂಬಾ ಬೇಜಾರಾಗಿತ್ತು ನನ್ನ ದಡ್ತನದಿಂದ ನಾನು ಇಷ್ಟು ದುಡ್ಡು ಕಳೆದ್ಬಿಟ್ನಲ್ಲ ಅಂತ. ಇವಾಗ ದುಡ್ಡು ಸಿಕ್ಕಿರೋದಕ್ಕೆ ತುಂಬಾ ಸಂತೋಷ ಇದೆ. ಹೌದು ರಾಣಿ, ನನಗೂ ಬೇಜಾರಾಗ್ತಿತ್ತು. ನಿನ್ಗೆ ಹೇಳಿದ್ರೆ ಮತ್ತೆ ನೀನೆಲ್ಲಿ ಬೇಜಾರು ಮಾಡ್ಕೋತೀಯ ಅಂತ ನಿನಗೂ ಹೇಳ್ತಿರ್ಲಿಲ್ಲ. ಇವಾಗ ದುಡ್ಡು ಸಿಕ್ಕಿರೋದು ನನಗೂ ತುಂಬಾನೇ ಖುಷಿ ಇದೆ. ಕೊನೆಗೂ ಆ ದೇವರು ನಮ್ಮ ಕಷ್ಟ ನೋಡಿ ನಮ್ಮ ದುಡ್ಡು ನಮ್ಗೆ ವಾಪಸ್ ಸಿಗುವಂಗೆ ಮಾಡಿದಾನೆ. ಹೌದು ಕಣೋ, ಎಷ್ಟು ಕೊರಗ್ತಿದ್ದೆ ಗೊತ್ತಾ ನಾನು. ಹೆಂಗಾದ್ರೂ ಮಾಡಿ ಆ ದುಡ್ಡು ಸಿಕ್ಬಿಟ್ರೆ ಸಾಕು, ಆ ಬೀದಿಲಿ ಹೋಗುವಾಗ ಸಿಕ್ಬಿಟ್ರೆ ಸಾಕು ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಆದ್ರೆ ದೇವರು ನನ್ನ ದುಡ್ಡು ನನಗೆ ತಲುಪಿಸಿದಾನೆ. 1 ಲಕ್ಷ ಎಕ್ಸ್ಟ್ರಾನೇ ಕೊಟ್ಟಿದ್ದಾಳಲ್ಲ, ನಾನು ಕೊಟ್ಟಿದ್ದು ಬರೀ 3 ಲಕ್ಷ ಅಷ್ಟೇ, ಅವಳು 4 ಲಕ್ಷ ಕೊಟ್ಬಿಟ್ಟಿದ್ದಾಳೆ. ಇನ್ನೇನ್ ಮಾಡ್ತಾಳೆ, ಪೊಲೀಸ್ನವ್ರಿಗೆ ಇಟ್ಕೊಟ್ಬಿಡ್ತೀವಿ ಅಂತ 4 ಲಕ್ಷ ಕೊಟ್ಟಿದ್ದಾಳೆ. 1 ಲಕ್ಷ ಈಸ್ಕೊಬಾರ್ದಿತ್ತೇನೋ, ನಮ್ಮ ದುಡ್ಡು ನಾವು ಈಸ್ಕೋಬೇಕಿತ್ತು. ಪಾಪ ಇದು ಯಾರ ದುಡ್ಡೋ ಏನೋ. ಹೌದಲ್ವಾ, ಹೋಗ್ಲಿ ಬಿಡು, ಅವಳು ನಮಗೆ ಮಾಡಿರೋ ಮೋಸಕ್ಕೆ 1 ಲಕ್ಷ ಈಸ್ಕೊಂಡ್ರೇನು. ಆದ್ರೂ ರಾಣಿ ನಮ್ಮ ದುಡ್ಡು ನಾವು ಇಸ್ಕೋಬೇಕಿತ್ತು. ಹೋಗ್ಲಿ ಬಿಡು, ಇವಾಗ ಏನೋ ಉಡ್ಕೊಂಡೋಗಿ ಕೊಡಕ್ಕಾಗತ್ತಾ? ಈಗ ದುಡ್ಡು ಬಂದಿದೆ, ನಮ್ಮ ದುಡ್ಡಂತೂ ನಮಗೆ ಸಿಕ್ತು. ಹಬ್ಬ, ಇವಾಗಂತೂ ಸಮಾಧಾನ ಆಯ್ತು ನನಗೆ. ರಾಜ್, ಈ ದುಡ್ಡು ಏನು ಮಾಡೋದು? ಮನೇಲಿ 15,000 ಇರೋದಕ್ಕೆ ನಾನು ತುಂಬಾನೇ ಖುಷಿಯಾಗಿದೆ. 15,000 ಸೇವ್ ಮಾಡಿದೀವಲ್ಲ ಅಂತ. ಇವಾಗ 4 ಲಕ್ಷ ಇದೆ. ಏನು ಮಾಡೋದು ರಾಜ್ ಇದೆಲ್ಲನೂ? ಏನು ಮಾಡೋದು ಅಂತ ಕೇಳ್ತೀಯಲ್ಲ ರಾಣಿ, ಪಾಪ ನಿನ್ನ ಫ್ರೆಂಡು ಕೊಡೋಕ್ಕೆ ಶಿವು ಹತ್ರ ಸಾಲ ಮಾಡಿ ತಾನೇ ಕೊಟ್ಟಿದ್ದು. ಇವಾಗಲೂ ಅಂಗಡಿಗೆ ಶಿವು ಹತ್ರನೇ ಸಾಲ ಮಾಡಿ ದುಡ್ಡು ಹಾಕಿದೀವಿ. ಅವನಿಗೆ ದುಡ್ಡು ಕೊಟ್ಬಿಡೋಣ, ಸ್ವಲ್ಪ ಸಾಲ ಕಮ್ಮಿ ಆಗುತ್ತೆ ಅಲ್ವಾ? ಹಂಗಂತ್ಯಾ? ಹೌದು ರಾಣಿ, ಸುಮ್ಮನೆ ಯಾಕೆ ಇಟ್ಕೊಳ್ಳೋದು? ಅದು ಸಾಲ ಬೇರೆ, ಸುಮ್ಮನೆ ತಲೆನೋವಲ್ವಾ? ಸಾಲ ಇದೆ ಸಾಲ ಇದೆ ಅಂತ ಅನ್ನಿಸ್ತಾನೆ ಇರುತ್ತೆ. ಈ 4 ಲಕ್ಷ ಕೊಟ್ಬಿಟ್ರೆ ಅವನಿಗೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇನ್ನೊಂದು 3 ಲಕ್ಷ ಕೊಟ್ಬಿಟ್ರೆ ಸರಿ ಹೋಗುತ್ತೆ ಅವನಿಗೆ. ಇವಾಗ ಇಸ್ಕೊಂಡಿದ್ವಲ್ಲ ಅಂಗಡಿಗೆ ಹಾಕೋಕ್ಕೆ, ಅದಕ್ಕೆ. ಆದ್ರೂ ಕೊಡ್ಲೇಬೇಕಾ ಇವಾಗ? ನಾವೇ ಇಟ್ಕೊಳ್ಳೋಣವಾ? ಅಯ್ಯೋ ಏನ್ ರಾಣಿ, ನಾವೇ ಇಟ್ಕೊಂಡು ಏನು ಮಾಡೋದು? ಏನಾದ್ರೂ ಮಾಡ್ಕೋಬೋದಲ್ವಾ? ಬೇಡ ರಾಣಿ, ಮೈ ತುಂಬ ಸಾಲ ಇಟ್ಕೊಂಡು ನಾವು ಹೆಂಗೆ ಇಟ್ಕೊಂಡು ಸಂತೋಷವಾಗಿರೋಕ್ಕಾಗುತ್ತೆ ಹೇಳು? ಸಾಲ ಒಂದು ತೀರ್ಸ್ಬಿಡೋಣ, ಆಮೇಲೆ ಏನು ಬೇಕೋ ಅದನ್ನ ತಗೋಬೋದು. ಆದ್ರೂ ರಾಜ್, ಇದನ್ನ ಕೊಡಕ್ ಮನ್ಸೇ ಇಲ್ಲ. ಮನ್ಸೇ ಇಲ್ಲ ಅಂದ್ರೆ ಇದೇನು ನಮ್ಮ ದುಡ್ಡ? ಶಿವು ದುಡ್ಡೇ ತಾನೇ, ಅವ್ನ ದುಡ್ಡು ಅವನಿಗೆ ಕೊಡಕ್ಕೆ ಯಾಕೆ? ಆದ್ರೂ ತುಂಬಾ ದಿನ ಆದ್ಮೇಲೆ ಇಷ್ಟು ದುಡ್ಡು ನೋಡ್ತಿದ್ದೀನಿ, ಕೊಡಕ್ ಬೇಜಾರು, ನಾವೇ ಇಟ್ಕೊಳ್ಳೋಣ ಕಣೋ. ಬೇಡ ರಾಣಿ, ಈಗ ಇಟ್ಕೊಂಡ್ ತಾನೇ ಏನು ಮಾಡೋದು? ಬೇಡಪ್ಪ, ಮೈ ಮೇಲೆ ಸಾಲ ಇಟ್ಕೊಂಡು ಏನೂ ತಗೊಳಕ್ಕೂ ಮನ್ಸಿರಲ್ಲ. ಮತ್ತೆ ಏನ್ ಮಾಡೋದು ಇವಾಗ? ಏನಿಲ್ಲ, ಶಿವುಗೆ ಕೊಟ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ಹೌದಾ, ಸರಿ ಬಿಡು, ಆಯ್ತು. ಇನ್ನೇನ್ ಮಾಡೋಕ್ಕಾಗತ್ತೆ, ಕೊಟ್ಬಿಡು ಹೋಗ್ಲಿ. ಬೇಜಾರು ಮಾಡ್ಕೋಬೇಡ ರಾಣಿ. ಯಾಕೆ ಬೇಜಾರು ಮಾಡ್ಕೋತೀಯಾ? ಪಾಪ ಶಿವು ನಮ್ಗೆ ಎಷ್ಟು ಹೆಲ್ಪ್ ಮಾಡಿದಾನೆ ಹೇಳು. ಅವ್ನು ದುಡ್ಡು ಕೊಟ್ಟಿರೋದಕ್ಕೆ ನಾವು ಇಷ್ಟು ಸ್ವಲ್ಪ ನೆಮ್ಮದಿಯಾಗಿರೋದು, ಅಂಗಡಿ ಹಾಕೊಂಡು ಲಾಭ ಮಾಡ್ತಿರೋದು. ಅಂಥದ್ರಲ್ಲಿ ಅವ್ನು ಸಾಲ ಕೊಡ್ಬೇಡ ಅಂದ್ರೆ ಹೆಂಗೆ? ಕೊಡ್ಬೇಡ ಅಂತ ಹೇಳ್ತಿಲ್ಲ ನಾನು, ಆಮೇಲೆ ಕೊಡ್ಬೋದಲ್ವ ನಿಧಾನಕ್ಕೆ, ಅವ್ರಿಗೇನು ದುಡ್ಡಿಗೆ ಬರೋಣ? ಆಮೇಲೆ ನಮ್ಗೆಲ್ ಬರುತ್ತೆ, ಆಮೇಲೆ ಇರೋ ದುಡ್ಡನ್ನು ಖರ್ಚು ಮಾಡ್ಕೊಬಿಟ್ಟು. ಯಪ್ಪ ಬೇಡ ಬೇಡ, ಪ್ಲೀಸ್, ನೀನು ಬೇಜಾರು ಮಾಡ್ಕೋಬೇಡ, ಸಮಾಧಾನವಾಗಿರು, ನಾನು ಕೊಟ್ಟು ಬರ್ತೀನಿ. ಸರಿ ಬಿಡು, ಏನೋ ಮಾಡು. ಈಗ ಹೋಗ್ತಿದ್ಯಾ? ಹೌದು, ನಾನು ಹೋಗಿ ಕೊಟ್ಟು ಬರ್ತೀನಿ, ನೀನು ಸ್ವಲ್ಪ ಅಂಗಡಿ ನೋಡ್ಕೋ. ಸರಿ ಕಣೋ, ಆಯ್ತು. ಹುಷಾರಾಗಿ ತಗೊಂಡೋಗು ದುಡ್ಡು, ಹುಷಾರಾಗಿ ಹೋಗ್ಬಾ. ಸರಿ ಸರಿ, ನೀನು ಅಂಗಡಿ ನೋಡ್ಕೋತಿರು ಇವತ್ತೊಂದಿನ, ನಾಳೆ ನಾನು ನೋಡ್ಕೋತೀನಿ. ಆಯ್ತು ಬಿಡು. ರಾಣಿ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಆದ್ರೂ ಇಷ್ಟೆಲ್ಲ ದುಡ್ಡು ನೋಡಿದ್ಮೇಲೆ ಕೊಡಕ್ ಮನ್ಸೇ ಆಗ್ತಿಲ್ಲ.
ನೀನೇನು ತಲೆ ಕೆಡ್ಸ್ಕೋಬೇಡ, ಇದಕ್ಕಿಂತನೂ ಜಾಸ್ತಿ ದುಡ್ಡು ಮಾಡೋಣ ಕಷ್ಟಪಟ್ಟು. ಸರಿ ಬಿಡು, ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ದುಡ್ಡ ಬೇರೆಯವ್ರ ದುಡ್ಡು ಯಾಕೆ ಆಸೆ ಮಾಡಬೇಕು? ಕೊಟ್ಬಿಡು, ನಮಗೂ ಸಾಲ ಕಮ್ಮಿ ಆಗುತ್ತೆ. ಬೇಜಾರು ಮಾಡ್ಕೊಂಡೇ ಇದೆಯಾ? ಸರಿ, ನೀನು ಹೋಗ್ಬಾ. ಸರಿ, ಹೊರಡ್ತೀನಿ, ಲೇಟ್ ಆಗುತ್ತೆ ಬರೋದು. ಆಯ್ತಾಯ್ತು, ಹುಷಾರು. ಜೋಪಾನ. ನಾನಿರ್ಲಿ, ನೀನು ಜೋಪಾನ. ಇಷ್ಟು ದುಡ್ಡು ತಗೊಂಡು ಹೋಗ್ತಿದ್ಯಾ ಕ್ಯಾಶು, ಹುಷಾರಾಗಿ ಹೋಗು ಆಯ್ತಾ? ಹಾಂ ಸರಿ ರಾಣಿ. ಇಷ್ಟೊಂದು ದುಡ್ಡಿದ್ರು ನಮ್ದಲ್ವಲ್ಲ, ಇದೆಲ್ಲ ನಮ್ದಾಗಿದೆ, ಏನಾದ್ರು ತಗೋಬೋದಿತ್ತು, ಇಲ್ಲ ಮನೆ ಕಟ್ಟಕ್ಕಾದ್ರೂ ಶುರು ಮಾಡ್ಬೋದಿತ್ತು. ಏನು ಮಾಡೋದು, ಬೇಜಾರಾಗ್ತಿದೆ. ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ, ಸಾಲ ಕೊಟ್ಬಿಡ್ಲಿ ಪಾಪ. ಅದು ಬೇರೆ ನಮ್ಮ ಭಾವ, ಸಂಬಂಧಿಕರ ಹತ್ರನೇ ಸಾಲ ಇದ್ರೆ ಚೆನ್ನಾಗಿರಲ್ಲ ಅಲ್ವಾ? ಕೊಡ್ಲಿ ಬಿಡು, ಸಾಲ ಕಮ್ಮಿ ಆದ್ರೆ ನಮಗೆ ಒಳ್ಳೇದಲ್ವಾ? ಕೊಡ್ಲಿ ಬಿಡು, ಅಂಗಡಿ ಓಪನ್ ಮಾಡಬೇಕು. ಹಾಯ್ ಶಿವು. ಹಾಯ್ ರಾಜ್. ಏನಿದು ಸಡನ್ ಆಗಿ? ಬಾ ಕೂತ್ಕೋ. ಏನು ಮಚ್ಚ ಇಷ್ಟು ಸಡನ್ ಆಗಿ? ಫೋನು ಮಾಡಿಲ್ಲ, ಬರ್ತೀನಿ ಅಂತ ಹೇಳಿಲ್ಲ, ಸಡನ್ ಆಗಿ ಎಂಟ್ರಿ? ಏನು ಸಮಾಚಾರ? ಬರ್ಬೇಕಾಯ್ತು ಶಿವು, ಅದಕ್ಕೆ ಬಂದೆ. ಹೇಗಿದ್ಯಾ? ಹಾ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ? ನಾನು ತುಂಬ ಚೆನ್ನಾಗಿದ್ದೀನಿ. ಹೆಂಗ್ ನಡೀತಿದೆ ಅಂಗಡಿ ಎಲ್ಲ? ಪರವಾಗಿಲ್ವಾ? ಒಳ್ಳೆ ಬಿಸ್ನೆಸ್ ಆಗ್ತಿದ್ಯಾ? ಹೌದು ಮಚ್ಚ, ನೀನು ದುಡ್ಡು ಕೊಟ್ಮೇಲೆ ನೀನು ಲಕ್ಕಿ ಅಲ್ವಾ, ಅದಕ್ಕೆ ಇವಾಗ ತುಂಬ ಚೆನ್ನಾಗಿ ನಡೀತಿದೆ. ಹೆಂಗೋ ಮಚ್ಚ, ಒಳ್ಳೇದಾಗ್ಲಿ. ಮತ್ತೆ ಏನು ಸಡನ್ ಎಂಟ್ರಿ? ಏನಾದರೂ ವಿಷಯ ಇದೆಯಾ? ಫೋನ್ ಮಾಡ್ಬೋದಿತ್ತಲ್ಲೋ? ಪರವಾಗಿಲ್ಲ, ಇಲ್ಲಿಗೆ ಬರಲೇಬೇಕಿತ್ತು, ಅದಕ್ಕೆ ಬಂದೆ. ಹೌದಾ, ಏನು ವಿಷಯ? ಅದೇ ಶಿವು, ಆ ರಾಣಿ ಯಾರಿಗೋ ದುಡ್ಡು ಕೊಟ್ಟಿಲ್ಲಲ್ಲ, ಡಬಲ್ ಆಗುತ್ತೆ ಅಂತ ಹೇಳಿ. ಹಾಂ ಹಾಂ, ಮೋಸ ಮಾಡಿದ್ರು ಅಂತ ಹೇಳಿದ್ಯಲ್ಲ. ಹೌದು, ಅವ್ರು ನೆನ್ನೆ ಸಿಕ್ಕಿದ್ರು, ಅವ್ರ ಹತ್ರ ಚೆನ್ನಾಗಿ ಒದ್ದು ಒಂದು ದುಡ್ಡು ವಸೂಲಿ ಮಾಡಿದೀವಿ. ಓ ಹೌದಾ, ಎಲ್ಲಿ ಸಿಕ್ಕಿದ್ರು ಅವರು? ಇಲ್ಲಿ ನಮ್ಮೂರ್ ಪಕ್ಕದಲ್ಲಿ ನಾವು ಆ ರಾಣಿ ಬರ್ಡೆ ಅಂತ ಸುಮ್ಮನೆ ಹೊರಗಡೆ ಊಟಕ್ಕೆ ಹೋಗಿದ್ದು, ಅಲ್ಲಿ ಕಣ್ಣಿಗೆ ಬಿದ್ರು. ಮೈ ಗಾಡ್, ಸುಮ್ಮನೆ ಬಿಡಬಾರ್ದಿತ್ತು, ನೀವು ಪೊಲೀಸ್ನವ್ರಿಗೆ ಇಟ್ಕೊಡ್ಬೇಕಿತ್ತು. ನಾನು ಹಂಗೆ ಹೇಳ್ದೆ, ಆದರೆ ರಾಣಿ ಕಾಲ್ಗೆಲ್ಲ ಬಿದ್ಲು, ಅಷ್ಟೊಂದು ರಿಕ್ವೆಸ್ಟ್ ಮಾಡಿದ್ಲು ಅಂತ ಆ ರಾಣಿ ಬಿಟ್ಬಿಟ್ಲು. ಬಿಡಬಾರ್ದಿತ್ತು ಕಣೋ, ಹೋಗ್ಲಿ ಬಿಡು, ನಮ್ಮ ದುಡ್ಡು ನಮಗೆ ಸಿಕ್ತಲ್ಲ ಅದಕ್ಕೆ ಮಚ್ಚ. ಇವಾಗ 4 ಲಕ್ಷ ನನ್ನ ಹತ್ರ ಇದೆ, ನಿನ್ನ ಹತ್ರ ಸಾಲ ತಗೊಂಡಿದ್ನಲ್ಲ ಅದನ್ನು ಕೊಟ್ಟೋಗೋಣ ಅಂತ ಬಂದೆ. ಅದಕ್ಕೇನು ಅರ್ಜೆಂಟು? ನಾನೇನಾದರೂ ಕೇಳಿದ್ನಾ ಸಾಲ ಇಸ್ಕೊಂಡಿದ್ದೆಲ್ಲ ವಾಪಸ್ ಕೊಡು ಅಂತ? ನೀನೇನೋ ಕೇಳಲ್ಲ ಮಚ್ಚ, ಆದರೆ ಸಾಲ ಇಸ್ಕೊಂಡ್ಮೇಲೆ ವಾಪಸ್ ಕೊಡ್ಬೇಕಲ್ವಾ? ದುಡ್ಡಿದ್ದಾಗಲೇ ಕೊಟ್ಬಿಡ್ಬೇಕಲ್ವಾ? ಇಲ್ಲಾಂದ್ರೇನು ನಾನು ಕೊಡು ಕೊಡು ಅಂತ ಟಾರ್ಚರ್ ಕೊಡ್ತೀನ ಇಲ್ಲೇ ಇದ್ದಾಗ? ಹಂಗಲ್ಲ, ಹಂಗೂ ಇಲ್ಲ ಹಿಂಗೂ ಇಲ್ಲ. ಇವಾಗ ನನಗೆ ದುಡ್ಡಿನ ಅವಶ್ಯಕತೆ ಏನೂ ಇಲ್ಲ. ನಾನು ನಿಂಗೆ ಅವಾಗಲೇ ಹೇಳಿದ್ದೀನಿ, ನೀನು ವಾಪಸ್ ಕೊಡಬೇಕು ಅಂತ ಏನೂ ಇಲ್ಲ, ನನ್ನ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ ಅಂತ. ಆದ್ರೂ ಇಷ್ಟು ದೂರ ಬಂದಿದ್ಯಾ, ಅದೇ ದುಡ್ಡು ನೀನು ಯಾವ್ದಾರು ಉಪಯೋಗಿಸ್ಕೋಬೋದಲ್ವಾ? ಏನಾದರೂ ಮಾಡ್ಬೋದು ತಾನೆ? ಇವಾಗ ಆ ದುಡ್ಡಿನ ಅವಶ್ಯಕತೆ ನನಗೇನಿದೆ ಹೇಳು? ಯಾಕೆ ಮಚ್ಚ ಎಷ್ಟು ತಲೆ ಕೆಡ್ಸ್ಕೊತಿದ್ಯಾ? ಹಂಗಲ್ಲ, ಆದರೂ ಏನಾದರೂ ಆದ್ರೂ ಗಿದ್ರೂ ಏನೂ ಇಲ್ಲ. ಇವಾಗ ನಿನ್ನ ಹತ್ರ ನಾನು ದುಡ್ಡು ತಗೊಳ್ಳಲ್ಲ. ಯಾಕೆ? ಯಾಕೆಂದರೆ ದುಡ್ಡಿನ ಅವಶ್ಯಕತೆ ನನಗಿಂತ ನಿನಗೆ ತುಂಬ ಇದೆ. ಅಲ್ಲ ಕಣೋ, ಸಾಲ ಇಟ್ಕೊಂಡು ಹೆಂಗೆ ನೆಮ್ಮದಿಯಾಗಿರೋಕ್ಕಾಗುತ್ತೆ? ಏನೋ ನೀನು ಇಷ್ಟೇ ನಾನು ನಿನ್ನನ್ನು ಅರ್ಥ ಮಾಡ್ಕೊಂಡಿರೋದು. ನಾನೇನು ಸಾಲ ವಾಪಸ್ ಕೊಡು ಅಂತ ಯಾವತ್ತಾದ್ರೂ ಕೇಳ್ತೀನ ಹೇಳು? ನನಗಂತೂ ಈ ದುಡ್ಡು ಬೇಡ, ನಾನು ನಿಂಗೆ ಸಾಲನೇ ಕೊಟ್ಟಿಲ್ಲ, ಓಕೆನಾ? ಆದರೂ ಬೇಡ ಶಿವು, ನೀನು ಸಾಲ ತೀರಿಸ್ಬಿಟ್ರೆ ನಮಗೂ ನೆಮ್ಮದಿ ಇರುತ್ತೆ. ಏನೋ ನೀನು ಹೇಳಿದ್ನೇ ಹೇಳ್ತೀಯಾ, ನಾನು ಹೇಳ್ತಿಲ್ವಾ? ಈ ದುಡ್ಡು ನಾನಂತೂ ತಗೊಳ್ಳಲ್ಲ, ನೀನೇ ಏನಕ್ಕಾದ್ರೂ ಇಟ್ಕೊ, ನನ್ನ ಹತ್ರ ಸಾಲ ತಗೊಂಡೇ ಇಲ್ಲ ಅಂತ ಅನ್ಕೋ. ಈ ದುಡ್ಡೆಲ್ಲ ನಿನ್ನ ಹತ್ರ 1 ರೂಪಾಯಿನೂ ನಾನು ಈಸ್ಕೊಳ್ಳಲ್ಲ. ಸುಮ್ಮನೆ ಇಲ್ಲಿ ತನಕ ಬಂದಿದ್ದೆ, ನೀನು ಫೋನಲ್ಲೇ ಹೇಳಿದ್ರೆ ಅಟ್ಲೀಸ್ಟ್ ಬರಬೇಡ ಅಂತ ಫೋನಲ್ಲೇ ಹೇಳ್ತಿದ್ದೆ. ನೀನು ಏನು ಹೇಳದೆ ಸಡನ್ನಾಗಿ ಬಂದ್ಬಿಟ್ಟಿದ್ಯಾ. ಬೇಡಪ್ಪ, ದುಡ್ಡು ಬೇಡ, ಏನು ಬೇಡ, ಪ್ಲೀಸ್ ನೀನೇ ಇಟ್ಕೊ, ನಿನಗೆ ಯಾವುದಕ್ಕಾದ್ರೂ ಆಗುತ್ತೆ. ಅಲ್ಲ ಮಚ್ಚ, ಬರೀ ನಿನ್ನ ಫ್ರೆಂಡ್ ಅಲ್ಲ, ನನ್ನ ಹೆಂಡತಿ ಅಕ್ಕನ ಗಂಡ ಬೇರೆ. ಹಾಂ, ನಿನ್ಗೇನಾಗಬೇಕು? ನನ್ಗ ಅಣ್ಣನ ಥರ. ಮತ್ತೆ ಅಣ್ಣ ಅಂತೀಯ, ಈ ಥರ ಎಲ್ಲ ಆಡ್ತೀಯ. ಆದರೂ ಸಂಬಂಧದಲ್ಲಿ ದುಡ್ಡು ಇಟ್ಕೋಬಾರ್ದಲ್ವಾ?
ಏ ಹೋಗು, ತುಂಬ ಅವಮಾನ ಮಾಡ್ತಿದ್ಯಾ ನೀನು ನನಗೆ. ಎಷ್ಟು ಇನ್ಸಲ್ಟ್ ಮಾಡ್ತಿದ್ಯಾ, ಎಷ್ಟು ಬೇಜಾರು ಮಾಡ್ತಿದ್ಯಾ ಗೊತ್ತಾ? ಯಾರೋ ಬೇರೆ ಒಂಥರ ಆಡ್ತಿದ್ಯಪ್ಪ. ಅಯ್ಯೋ, ಬೇಜಾರು ಮಾಡ್ಕೋಬೇಡ ಕಣೋ. ಮತ್ತಿನ್ನೇನು ಬೇಜಾರು ಮಾಡ್ಬಿಟ್ಟು ಬೇಜಾರು ಮಾಡ್ಕೋಬೇಡ ಅಂತ? ಇಲ್ಲ ಇಲ್ಲ, ನಾನಂತ ನಿನ್ನ ಹತ್ರ 1 ರೂಪಾಯಿನೂ ದುಡ್ಡು ತಗೊಂಡಿಲ್ಲ. ನಾನು ನಿಂಗೆ ಸಾಲ ಯಾವಾಗ ಕೊಟ್ಟಿದ್ದೀನಿ? ಸಾಲ ಕೊಟ್ಟೇ ಇಲ್ಲ. ನಾನು ನಿಂಗೆ ಕೊಟ್ಟು ಇಲ್ಲ, ನೀನು ನನಗೆ ಕೊಡಬೇಕಾಗೂ ಇಲ್ಲ. 1 ರೂಪಾಯಿನೂ ಸಾಲ ಕೊಟ್ಟಿಲ್ಲ. ಹೋಗು, ಅದ್ಯಾರು ಕರ್ಕೊಬತ್ತೀಯ ಕರ್ಕೊಬರೋ. ನಾನು ನಿನಗೆ ಸಾಲನೇ ಕೊಟ್ಟಿಲ್ಲ, ವಾಪಸ್ ಕೊಡಕ್ಕೆ ಬರ್ತಿದ್ದಾನೆ ಅಂತೀನಿ. ಶಿವು, ನಿಜವಾಗ್ಲೂ ನಿನ್ನಂಥ ಫ್ರೆಂಡ್ ಪಡೆಯೋಕ್ಕೆ ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಏನೋ. ನೀನು ಇರಲಿಲ್ಲ ಅಂದಿದ್ರೆ ಇವತ್ತು ನನ್ನ ಜೀವನದ ಗತಿ ಏನಾಗ್ತಿತ್ತೋ ಏನೋ. ಅಯ್ಯೋ, ಯಾಕೋ ಇಷ್ಟು ಎಮೋಷ್ನಲ್ ಆಗ್ತಿದ್ಯಾ? ಬಿಡು. ನೀನಲ್ಲದೆ ಬೇರೆ ಯಾರು ಫ್ರೆಂಡ್ ಇದ್ದಾರೆ ನನಗೆ? ಅದು ಅಲ್ಲದೆ ನೀನು ಇವಾಗ ನನ್ನ ತಮ್ಮ ಆಗಬೇಕು. ತಮ್ಮಂಗೆ ಇಷ್ಟು ಮಾಡದೇ ಇರೋಕ್ಕಾಗುತ್ತಾ? ನಿನ್ನ ತಲೆನೇ ಕೆಡ್ಸ್ಕೋಬೇಡ, ಬೇಜಾರು ಕೂಡ ಮಾಡ್ಕೋಬೇಡ, ನಗ್ನಗ್ತಾ ಇರಬೇಕು. ಇವಾಗ ನಿನ್ನ ಜೀವನನ ಸುಧಾರಿಸ್ಕೋತಿದ್ಯಾ, ಒಳ್ಳೆ ಜೀವನ ಕಟ್ಕೊ. ನನ್ನ ಬಗ್ಗೆ ಸಾಲಾಗಿಲ್ಲ ಅಂತ ತಲೆ ಕೆಡ್ಸ್ಕೋಬೇಡ. ಬೇಕಾದ್ರೆ ಕೇಳು, ಇನ್ನೂ ಕೊಟ್ಬಿಡ್ತೀನಿ. ವಾಪಸ್ ಮಾತ್ರ ನಾನು ಈಸ್ಕೊಳ್ಳಲ್ಲ. ಪ್ಲೀಸ್ ಶಿವು, ಹಂಗನ್ಬೇಡ. ನನ್ನ ಸಮಾಧಾನಕ್ಕಾದ್ರೂ ದುಡ್ಡು ವಾಪಸ್ ತಗೋ. ನೋಡು, ನೀನು ಹಂಗಂದ್ರೆ ದುಡ್ಡು ವಾಪಸ್ ತಗೋ, ಹಂಗೆ ಹಿಂಗೆ ಸಾಲ ಕೊಡ್ತಿದ್ದೀನಿ ಅಂತ ವಾಪಸ್ ಕೊಟ್ರೆ ತಗೋತೀನಿ. ಆದರೆ ನನ್ನ ನಿನ್ನ ಸಂಬಂಧ, ನಮ್ಮ ಫ್ರೆಂಡ್ಶಿಪ್ಪು ಇವತ್ತಿಗೆ ಮುಗೀತೀನಿ, ಯಾವತ್ತೂ ಮಾತಾಡಲ್ಲ ಶಿವು. ಮತ್ತೆ ಇನ್ನೇನು ಅಷ್ಟು ಅವಾಗಿಂದ ಹೇಳ್ತಾ ಇದ್ದೀನಿ, ಅರ್ಥ ಆಗಲ್ವಾ ನಿನಗೆ? ನೋಡು, ಇನ್ನೊಂದ್ಸಲ ಹಿಂಗೆಲ್ಲ ಮಾತಾಡಬೇಡ. ನನಗೆ ಏನೂ ಬೇಜಾರಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ. ದುಡ್ಡು ಕೊಡ್ತೀನಂದ್ರೆ ನಾನು ನಿನ್ನ ಜೊತೆ ಮಾತಾಡಲ್ಲ, ನಮ್ಮ ಫ್ರೆಂಡ್ಶಿಪ್ನೇ ಕಟ್ ಮಾಡ್ಕೊಬಿಡ್ತೀನಿ. ಅಯ್ಯೋ ಆಯಿತು ಬಿಡು, ಪರವಾಗಿಲ್ಲ. ನನಗೇನಂತೆ ನನ್ನ ದುಡ್ಡ ಲಾಸ್ ಆಗೋದು, ನಿನಗೆ ತಾನೇ ಲಾಸ್ ಆಗೋದು. ಹಾಂ, ಹಂಗನ್ಕೊಂಡು ಬಾಯಿ ಮುಚ್ಕೊಂಡಿರು. ದುಡ್ಡು ಕೊಡ್ತಾನಂತೆ ದುಡ್ಡು, ಅದಕ್ಕೆ ಇಷ್ಟು ಸಡನ್ನಾಗಿ ಬಂದಿದ್ದು. ಹೌದು ಮಚ್ಚ. ಅಯ್ಯೋ ಸರಿ ಬಾ, ಊಟ ಮಾಡ್ಬಾ. ಇಲ್ಲ ಮಚ್ಚ ಬೇಡ, ಹೊರಡ್ತೀನಿ. ಅಂಗಡಿ ರಾಣಿನೇ ನೋಡ್ಕೋತಿದ್ದಾಳೆ, ತುಂಬ ಚೆನ್ನಾಗಿ ವ್ಯಾಪಾರ ಬೇರೆ ನಡೀತಿದೆ ಇವಾಗ, ಅದಕ್ಕೆ ನಾನು ಹೋಗ್ಬೇಕು. ಓ ಹೌದಾ, ಸರಿ ಬಾ, ಊಟ ಮಾಡ್ಕೊಂಡು ಹೊರಡುವಂತೆ. ಅಮ್ಮ ಇಲ್ಲೇ ಇದ್ದಾರೆ, ಊಟ ಎಲ್ಲ ಏನು ಬೇಡ. ಏ ಬಾರೋ, ಅಮ್ಮ ಮಾಡಿದ್ದಾರೆ, ಊಟ ಮಾಡ್ಕೊಂಡು ಹೊರಡುವಂತೆ. ಇನ್ನೇನು ಕೆಲಸ, ನಾನು ಆಫೀಸಿಗೆ ಹೊರಡಬೇಕು, ತುಂಬ ಕೆಲಸ ಇದೆ. ಸರಿ ಮಚ್ಚ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ಶಿವು ಹತ್ರ ದುಡ್ಡು ತಗೊಂಡಿದ್ದೆ ಸಾಲ, ವಾಪಸ್ ಕೊಡಕ್ಕೆ ಬಂದರೆ ಬೇಡ ಅಂತಿದ್ದಾನೆ. ನೀವೇ ನೋಡಿದ್ರಲ್ಲ ಹೆಂಗೆ ಮಾತಾಡ್ತಿದ್ದಾನೆ ಅಂತ. ದುಡ್ಡು ವಾಪಸ್ ಇಸ್ಕೋತಿಲ್ಲ, ಸಾಲನೇ ಕೊಟ್ಟಿಲ್ಲ ಅಂತಂತಾನೆ. ನಿಜವಾಗ್ಲೂ ಈ ಥರ ಫ್ರೆಂಡ್ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ದೆ ನಾನು. ಇವನಿರೋದಕ್ಕೆ ನನ್ನ ಜೀವನ ಉದ್ಧಾರ ಆಗ್ತಿದೆ. ಬೇಡ ಅಂತಿದ್ದಾನಲ್ಲ ದುಡ್ಡು, ಇನ್ನೇನು ಮಾಡೋದು, ನಾನೇ ತಗೊಂಡು ಹೋಗ್ತೀನಿ. ಪಾಪ ರಾಣಿನೂ ಬೇಜಾರು ಮಾಡ್ಕೊಂಡಿದ್ಲು, ಅದಕ್ಕಾದ್ರೂ ಆಗುತ್ತೆ ಅಂತ. ಈಗ ಅವಳು ಖುಷಿ ಪಡ್ತಾಳೆ. ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.